ಅರ್ಜುನ ಕೃಷ್ಣನಿಗೆ ಹೇಳಿದ್ನಲ್ಲ, ನನಗೆ ಅವರೆಲ್ಲರನ್ನು ಕೌರವರನ್ನೆಲ್ಲರನ್ನೂ ನೋಡಬೇಕಾಗಿದೆ, ಯಾರು ಯುದ್ಧ ಮಾಡಲಿಕ್ಕೆ ಬಂದಿದ್ದಾರೋ ಅವರನ್ನು ನೋಡಬೇಕಾಗಿದೆ. ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯವೇ. ಈ ದುರ್ಬುದ್ಧಿಯಾದ ದುರ್ಯೋಧನನ ಪಕ್ಷದಲ್ಲಿ ಹೋರಾಟ ಮಾಡಬೇಕು ಅಂತ ಕೆಲವರು ಇಲ್ಲಿ ಬಂದು ಕೂತಿದ್ದಾರಲ್ಲ, ಅವರನ್ನೆಲ್ಲ ನಾನು ನೋಡಬೇಕಾಗಿದೆ. ನಾನು ಈ ಉದ್ದೇಶ ಹೊಂದಿರುವುದರಿಂದ ಎರಡೂ ಸೈನ್ಯಗಳ ನಡುವೆ ನನ್ನ ರಥವನ್ನು ತಗೊಂಡೋಗಿ ನಿಲ್ಲಿಸುವಂತ. ಇವೆಲ್ಲವೂ ಕೂಡ ತುಂಬ ಸುಂದರವಾದಂತಹ ಕೆಲವು ಉಪಮಾಗಳು. ರಥ ಅಂತಿದೆಯಲ್ಲ, ನಮ್ಮದೆಲ್ಲಿ ರಥ ಇದೆ? ನಮ್ಮ ರಥವನ್ನು ಯಾರು ಸಾರಥಿಯಾಗಿ ಚಲಾಯಿಸ್ತಾ ಇದ್ದಾರೆ ಅಂತೆಲ್ಲ ಪ್ರಶ್ನೆ ಬರ್ತಿದ್ರೆ ಅದಕ್ಕೆ ಹೇಳ್ತಾನೆ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವಚ ಇಂದ್ರಿಯಾಣಿ ಹಯಾನಾಹು ವಿಷಯಾಸ್ತೇಷು ಗೋಚರ. ಕಾಟಕೋಪನಿಷತ್ತು. ಇದೊಂದು ತುಂಬ ಸುಂದರವಾದಂಥ ಉದಾಹರಣೆ. ಈ ಶರೀರವೆಂಬ ರಥದ ಬಗ್ಗೆ ಕಾಟಕೋಪನಿಷತ್ತಿನಲ್ಲಿದೆ, ಮಹಾಭಾರತದಲ್ಲಿದೆ, ಮತ್ತು ಉಪನಿಷತ್ತುಗಳಲ್ಲಿಯೂ ಕೂಡ ಬೇರೆ ಇನ್ನೂ ಕೆಲವು ಉಪನಿಷತ್ತುಗಳಲ್ಲಿಯೂ ಅದು ಬಗ್ಗೆ ಬರ್ತದೆ. ಅಥ ದೇವರಥ ತಸ್ಯ ವಾಗ್ಬುದ್ಧಿ ಮತ್ತು ಮನಸ್ಸಂಗ್ರಹೀತ ತದೇನ್ ಪ್ರಾಣೋಧಿತಿಷ್ಠತಿ. ದೇಹವೆಂಬುದೊಂದು ರಥ, ತಸ್ಯ ವಾಗ್ಬುದ್ಧಿ, ವಾಗಭಿಮಾನಿಯಾದ ಸರಸ್ವತಿ ಪಾರ್ವತಿ ದೇವಿ ಅದರ ಕಡಿವಾಣ, ಮನೋಭಿಮಾನಿಯಾದಂಥ ರುದ್ರ ಅದರ ಸಾರಥಿ. ಇಲ್ಲಿ ತದಯಂ ಪ್ರಾಣೋಧಿತಿಷ್ಠತಿ. ಚಕ್ಷುಷಿ ಯುಕ್ತೆ ಮನಸ್ ಚಕ್ಷುಷಿ ಯುಕ್ತೆ ಚಕ್ಷುರಿಂದ್ರಿಯದ ದೇವತೆಗಳು ಸೂರ್ಯ ಮತ್ತು ಸೂರ್ಯನ ಪತ್ನಿ ಅದರ ಎರಡು ಕುದುರೆಗಳು, ಶ್ರೋತ್ರದ ದೇವತೆಗಳು ಚಂದ್ರ ಮತ್ತು ಅವನ ಪತ್ನಿಯರು ಅದರ ಕುದುರೆಗಳು ಅಂತ ಬಂದಿದೆ. ಪ್ರಾಣ ಸ್ವಯಂ ಪ್ರಾಣ ಮತ್ತು ಪರಮಾತ್ಮ ಇಬ್ಬರು ಕೂಡ ಇದರಲ್ಲಿ ಕೂತಿದ್ದಾರೆ ಅಂತಿದೆ. ಇದು ಶರೀರ ಅನ್ನುವ ರಥ ಯಾವತ್ತೂ ಕೂಡ ನಮ್ಮ ಜೊತೆಗಿರುವ ರಥ. ಯುದ್ಧದಲ್ಲಿ ಅರ್ಜುನ ಹೋಗಿರೋ ಏರಿದ ರಥ ಇದೆಯಲ್ಲ, ಅದು ಯಾವಾಗ ಯುದ್ಧ ಬಂದಾಗ ಏರುವ ರಥ. ನಿತ್ಯ ಆ ರಥದಲ್ಲೇ ಕೂತ್ಕೊಂಡು ಸ್ನಾನ ಊಟ ಎಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೆ ಶರೀರ ಅನ್ನುವ ರಥ ಇದೆಯಲ್ಲ, ಇದನ್ನು ನಾವು ಯಾವತ್ತು ಹುಟ್ಟಿದ್ದೇವೆ ಆವತ್ತಿನಿಂದ ಸೃಷ್ಟಿಗೆ ಬಂದಾಗಿನಿಂದಲೂ ಶರೀರ ಅನ್ನುವ ರಥದಲ್ಲಿ ನಾವು ಇದ್ದೇ ಇದ್ದೇವೆ. ಆದ್ದರಿಂದ ಶರೀರ ಅನ್ನುವ ರಥ ನಮಗೆ ಸಂಬಂಧಪಟ್ಟದ್ದು, ಯುದ್ಧದ ರಥ ಅಂತಂದ್ರೆ ಅರ್ಜುನಿಗೆ ಸಂಬಂಧಪಟ್ಟದ್ದು. ಈ ಮಹಾಭಾರತದಲ್ಲಿ ಒಂದು ಮಾತಿದೆ, ಇಂದ್ರಿಯ ಗ್ರಾಮ ಸಂಯುಕ್ತೋ ಬುದ್ಧಿ ಸಾರಥಿರೇವಚ ಮನಃ ಪ್ರಗ್ರಹಣೋ ನಿತ್ಯಂ ಮಹಾನ್ ಬ್ರಹ್ಮಮಯೋ ರಥಃ ಅಂತ.
ಇದೊಂದು ಬ್ರಹ್ಮರಥ, ಇದ್ರ ಬಗ್ಗೆ ನೋಡಿ. ಎಲ್ಲಿರ್ತದೆ ಬ್ರಹ್ಮರಥ? ಉಡುಪಿಯಲ್ಲಿರ್ತದೆ, ತಿರುಪತಿಯಲ್ಲಿರ್ತದೆ, ನಮಗದು ನೋಡಿ ಗೊತ್ತಿದೆ. ಆದರೆ ಮಹಾಭಾರತ ಹೇಳ್ತದೆ, ಇದೊಂದು ಬ್ರಹ್ಮರಥ, ಮಹಾನ್ ರಥ ಇದು ರಥ. ಈ ರಥೋತ್ಸವ ಮಾಡಲಿಕ್ಕೆ ಮಳೆಗಾಲ ಕಳಿಬೇಕು ಅಂತ ನಿಯಮ ಏನಿಲ್ಲ, ಉತ್ಥಾನ ದ್ವಾದಶಿ ಬರಬೇಕು ಅಂತ ನಿಯಮ ಏನಿಲ್ಲ. ಉಳಿದ ರಥೋತ್ಸವಗಳನ್ನು ಮಾಡಲಿಕ್ಕೆ ಮಳೆಗಾಲದ ರಥೋತ್ಸವ ಇರೋದಿಲ್ಲ. ಮತ್ತು ಒಂದು ನಿರ್ದಿಷ್ಟವಾದ ಸಮಯನೇ ಬೇಕಾಗ್ತದೆ. ಅದಲ್ಲದೇ ಯಾರ್ಯಾರು ಸೇವಾಕರ್ತರುಗಳು ಬೇಕಾಗ್ತದೆ. ಇವತ್ತಿಷ್ಟು ದುಡ್ಡು ತುಂಬಿ ನಾವು ರಥೋತ್ಸವ ಮಾಡಿಸ್ಬೇಕು ಅಂತಿದ್ದೀವಿ, ಮಾಡಿಸ್ರಿ ಅಂತ. ಅದು ಇಲ್ಲದೆ ಹೋದರೆ ಕೆಲವು ಸರಿ ಮಠದವರೇ ಮಾಡ್ತಿರ್ತಾರೆ, ನಮಗದೆಲ್ಲ ಗೊತ್ತಿದೆ. ಅಂತೂ ಅಲ್ಲಿ ಬೆಳ್ಳಿ ರಥ, ಬಂಗಾರದ ರಥ, ಬ್ರಹ್ಮರಥ, ಅವುಗಳ ಉತ್ಸವಕ್ಕೆ ಒಂದು ನಿರ್ದಿಷ್ಟವಾದ ಕಾಲ ಇದೆ, ನಿರ್ದಿಷ್ಟವಾದ ನಿಮಿತ್ತಗಳಿರ್ತವೆ. ನಮ್ಮದು ಹೇಗೆ ಅಂದರೆ, ಹುಟ್ಟಿದ ಆರಂಭ ಸಾಯುವವರೆಗೂ ನಮ್ಮೀ ಬ್ರಹ್ಮರಥ, ನಮ್ಮ ಈ ದೇಹ ಅನ್ನುವ ಬ್ರಹ್ಮರಥ ನಿತ್ಯ ಓಡಾಡಿಕೊಂಡೇ ಇದೆ. ನಿತ್ಯ ಎಲ್ಲ ಕಾಲದಲ್ಲಿಯೂ, ರಾತ್ರಿ ಮಲ್ಕೊಂಡಿದ್ದು ಬಿಟ್ಟರೆ ಉಳಿದೆಲ್ಲ ಕಾಲದಲ್ಲೂ ಓಡಾಡ್ತಾ ಇರ್ತದೆ. ಇದಕ್ಕೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಅನ್ನುವಂಥ ನಿರ್ಬಂಧಗಳಿಲ್ಲ. ಈ ಬ್ರಹ್ಮರಥವನ್ನು ಏರಿ ಸ್ವಯಂ ಭಗವಂತ ಬರ್ತಾನೆ. ಇದೊಂದು ಶ್ಲೋಕನೂ ನೀವೆಲ್ಲರೂ ಕೇಳಿರ್ತೀರಿ. ರಥಸ್ಥಂ ಕೇಶವಂ ದೃಷ್ಟ ಪುನರ್ಜನ್ಮ ನ ವಿದ್ಯತೆ ಅಂತ. ರಥದಲ್ಲಿರುವ ಭಗವಂತನನ್ನು ಕಂಡ್ರೆ ಮತ್ತೆ ಪುನರ್ಜನ್ಮ ಇಲ್ಲ ಅಂತ. ಬ್ರಹ್ಮರಥ, ಬೆಳ್ಳಿ ರಥ, ಬಂಗಾರದ ರಥದಲ್ಲಿರುವಂಥ ಭಗವಂತನನ್ನು ಕಂಡ್ರೆ ಪುನರ್ಜನ್ಮ ಇಲ್ಲ ಅನ್ನೋ ಮಾತು ತುಂಬ ಸೀಮಿತವಾದ್ದು. ಏನೂ ಶ್ರವಣ ಮಾಡದೆ, ಧ್ಯಾನ ಮಾಡದೆ, ಮನನ ಮಾಡದೆ, ಧರ್ಮಾಚರಣೆ ಇಲ್ಲದೇನೆ ಯಾವುದಾದ್ರು ಒಂದು ಕ್ಷೇತ್ರಕ್ಕೆ ಹೋಗಿ ವರ್ಷಕ್ಕೊಂದ್ಸರಿ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡ ಮಾತ್ರಕ್ಕೆ, ಆ ರಥವನ್ನು ಎಳೆಯುವ ನೂರಾರು ಜನರಲ್ಲಿ ನಾವು ಒಬ್ಬರಾದ ಮಾತ್ರಕ್ಕೆ ಮೋಕ್ಷ ಸಿಗೋದಿಲ್ಲ. ರಥದಲ್ಲಿರುವ ಭಗವಂತನನ್ನು ಕಾಣುವುದು ಅಂದರೆ ನಮ್ಮ ದೇಹದೊಳಗಿರುವ ಭಗವಂತನನ್ನು ಕಾಣುವುದು. ನಮ್ಮ ದೇಹ, ನಮ್ಮ ಜೀವ ಅನ್ನೋದು ಅದು ಒಂದು ರಥವೇ. ಅಲ್ಲಿ ಭಗವಂತನನ್ನು ಕಂಡ್ರೆ ಪುನರ್ಜನ್ಮ ಇಲ್ಲ ಅಂತ ಅದರ ತಾತ್ಪರ್ಯ. ಇದೊಂದು ಹೀಗೆ ನಮ್ಮ ನಿಮ್ಮ ದೇಹಗಳೆಲ್ಲವೂ ಕೂಡ ಮಹಾನ್ ಬ್ರಹ್ಮರಥಗಳು. ಈ ಬ್ರಹ್ಮರಥವನ್ನು ಯಾವತ್ತೂ ಚೆನ್ನಾಗಿಟ್ಕೋಬೇಕಂತ ಒಂದು ಸಂಸ್ಕೃತದ ಸುಭಾಷಿತ ಹೇಳ್ತದೆ. ಪುರಾಭಿಮಾನೋ ನವೃಥ ತದ್ದಾಢ್ಯೇನ ವಿನಾ ಕಥಂ ಚಿತ್ತಸ್ವಾಸ್ಥ್ಯಂ ವಿನಾ ತಚ್ಚ ಶಿವಭಕ್ತಿ ದೃಢ ಕಥಂ ಅಂತ. ಪುರ ಅಂದರೆ ನಮ್ಮ ಈ ಪಟ್ಟಣ, ಅಥವಾ ನಮ್ಮ ದೇಹವೆಂಬ ಪಟ್ಟಣ, ಅಥವಾ ನಮ್ಮ ಈ ಶರೀರವೆಂಬ ರಥ. ಇದರ ಬಗ್ಗೆ ಒಂದು ಸ್ವಲ್ಪ ಅಭಿಮಾನ ಇರಬೇಕಂತ. ಭಗವದ್ಗೀತೆ ಆರಂಭ ನಾವು ಇವತ್ತು ಮಾಡ್ತಿದ್ದೇವಲ್ಲ, ಅಭಿಮಾನವನ್ನು ಬಿಡು ಅಂತ ಭಗವಂತ ಹೇಳ್ತಿರ್ತಾನೆ. ಮುಂದೆ ಎಲ್ಲ ಪತ್ನಿ, ಮಕ್ಕಳು, ಸಂಸಾರ ಇತ್ತೆಲ್ಲದ್ರ ಬಗ್ಗೆನೂ ಅಭಿಮಾನ ಬಿಡು. ಅಭಿಮಾನವೇ ಮಾರಕ.
ಮಾತಾ ಸ್ಪರ್ಶಾಸ್ತು ಕೌಂತೇಯ ಇತ್ಯಾದಿ ಶ್ಲೋಕಗಳಲ್ಲಿ ಅಭಿಮಾನ ಇದ್ದರೆ ಸುಖ ದುಃಖಗಳಾಗ್ತವೆ, ಅಭಿಮಾನ ಇಲ್ಲದೆ ಹೋದರೆ ಸುಖ ದುಃಖ ಆಗೋದಿಲ್ಲ. ಆದ್ದರಿಂದ ಅಭಿಮಾನವನ್ನು ಬಿಡುವಂತ ಮುಂದೆಲ್ಲ ಹೇಳ್ತಿದ್ದಾರೆ. ಆದರೆ ನಮ್ಮ ಈ ಶರೀರ ಅನ್ನುವ ಒಂದು ಪುರ ಇದೆಯಲ್ಲ ಅಥವಾ ರಥ ಇದೆಯಲ್ಲ, ಇದರ ಬಗ್ಗೆ ಒಂದು ಸ್ವಲ್ಪ ಅಭಿಮಾನ ಇರಬೇಕಂತೆ. ಇದ್ದು ಅದನ್ನು ಗಟ್ಟಿಮುಟ್ಟಾಗಿ ಇಟ್ಕೋಬೇಕಂತ ನಾವು ನಮ್ಮ ಶರೀರವನ್ನು. ನಮ್ಮ ಶರೀರವೇ ಗಟ್ಟಿಮುಟ್ಟಾಗಿಲ್ಲದೆ ಹೋದರೆ ತದ್ದಾಡ್ಯೇನು ವಿನಾ ಕಥಂ ಚಿತ್ತ ಸ್ವಾಸ್ಥ್ಯಂ, ಶರೀರವೆಂಬ ರಥ ಗಟ್ಟಿಮುಟ್ಟಾಗಿಲ್ಲದೆ ಹೋದರೆ ನಮಗೆ ಚಿತ್ತ ಮನಸ್ಸಿನ ಸ್ವಾಸ್ಥ್ಯ ಬರುವುದು ಹೇಗೆ? ಚಿತ್ತ ಸ್ವಾಸ್ಥ್ಯ ಇಲ್ಲದೆ ಹೋದರೆ ಭಗವದ್ಭಕ್ತಿ ಹೇಗೆ? ಭಗವದ್ಭಕ್ತಿಯನ್ನು ಗಳಿಸುವುದು ನಮ್ಮ ಉದ್ದೇಶ. ಅದಕ್ಕಾಗಿ ಮನಸ್ಸು ಗಟ್ಟಿಮುಟ್ಟಾಗಿರಬೇಕು. ಮನಸ್ಸು ಗಟ್ಟಿಮುಟ್ಟಾಗಿರ್ಬೇಕಾದ್ರೆ ಶರೀರವೂ ಗಟ್ಟಿಮುಟ್ಟಾಗಿರಬೇಕು. ಇಂಗ್ಲೀಷ್ನಲ್ಲಿ ಅದನ್ನು ಹೇಳ್ತಾರೆ, a sound mind in a sound body ಅಂತ. ಶರೀರ ಬಲಿಷ್ಠವಾಗಿದ್ದರೆ ಮನಸ್ಸು ಕೂಡ ಬಲಿಷ್ಠವಾಗಿರ್ತದೆ ಅಂತ. ನಮಗೆ ನಿಮಗೆ ಯಾವತ್ತಾದರೂ ಅನಾರೋಗ್ಯ ಆಗಿದ್ದರೆ, ಶರೀರಕ್ಕೆ ಇನ್ಫೆಕ್ಷನ್ ಆಗಿದ್ದರೆ ಮನಸ್ಸಿಗೂ ಕೂಡ ತೊಂದರೆ ಆಗ್ತದೋ ಇಲ್ಲ? ನಾವು ಅದನ್ನು ನೋಡಿದ್ದೇವೆ. ಶರೀರಕ್ಕೆ ಅನಾರೋಗ್ಯ ಆಗಿದ್ದಾಗ ಮನಸ್ಸಿಗೂ ತೊಂದರೆ ಆಗಿರ್ತದೆ. ಭಗವದ್ಗೀತೆ ಪ್ರವಚನ ಮಾಡ್ತೀನಿ ಬಾ ಅಂತ ಕರೆದ್ರೆ ಆ ಕಡೆ ಮನಸ್ಸೇ ಹೋಗೋದಿಲ್ಲ. ನೀನು ಭಗವದ್ಗೀತೆಯು ನೀನು ಆ ಕಡೆ ಇಲ್ಲಿ ಏನೂ ಬೇಡ ಅಂತ ಮನಸ್ಸು ಮುಷ್ಕರ ಹೂಡಿಬಿಡ್ತದೆ. ನಮ್ಮ ದೇಹ ಮನಸ್ಸಲ್ಲೂ ಮುಷ್ಕರ ಹೂಡಿಬಿಡ್ತವೆ, ನಮಗೆ ಗೊತ್ತಿದೆ. ದೇಹ ಮನಸ್ಸುಗಳ ಮೂಲಕ ಪರಸ್ಪರ ಒಂದು ಪರಿಣಾಮ ಆಗ್ತಿರ್ತದೆ. ದೇಹ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತದೆ, ಮನಸ್ಸು ದೇಹದ ಮೇಲೆ ಪರಿಣಾಮ ಬೀರ್ತದೆ. ಇವೆಲ್ಲವೂ ಜಗತ್ತಿನಲ್ಲಿ ನಡೀತಿರ್ತವೆ. ಆದ್ದರಿಂದ ನಮ್ಮ ಶರೀರದ ಆರೋಗ್ಯದ ಬಗ್ಗೆ, ಮನಸ್ಸಿನ ಆರೋಗ್ಯದ ಬಗ್ಗೆ ಒಂದಿಷ್ಟು ಎಚ್ಚರಿಕೆ ಯಾವತ್ತೂ ಇರಬೇಕಂತ. ಅದಿದ್ದರೆ ಆ ಶರೀರ ಸ್ವಸ್ಥವಾಗಿರ್ತದೆ. ಆ ಶರೀರ ಸ್ವಸ್ಥವಾಗಿರಬೇಕು ಅನ್ನೋದನ್ನೇ ಭಗವದ್ಗೀತಾದಲ್ಲೂ ಕೂಡ ಹೇಳಿದ್ದಾರೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಣಃ. ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡಬೇಕು, ಯುಕ್ತವಾದ ಆಹಾರ ವಿಹಾರ ಇರಬೇಕು, ಅದರ ಮೂಲಕ ಶರೀರ ಸುಸ್ಥವಾಗಿರಬೇಕು ಅಂತ ಹೇಳಿದ್ದಾನೆ. ಆದ್ದರಿಂದ ಅಭಿಮಾನವನ್ನು ಇಡುವುದು ಒಂದು ಹೇಗೆ? ಶರೀರವನ್ನು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಬೀದಿಯಲ್ಲಿ ಓಡಾಡಲಿಕ್ಕಾಗಿ ಅಲ್ಲ, ಅದು ಭಗವಂತನೇ ರಥ ಈ ಶರೀರ ಅನ್ನುವ ಒಂದು ಭಕ್ತಿಯನ್ನು ಅದ್ರ ಬಗ್ಗೆ ಇಟ್ಕೊಂಡು, ಒಂದು ಭಾವನೆಯನ್ನು ಅದ್ರ ಬಗ್ಗೆ ಇಟ್ಕೊಂಡು, ಅನುಸಂಧಾನವನ್ನು ಇಟ್ಕೊಂಡು ನಾವು ಆ ಶರೀರದ ಆರೋಗ್ಯದ ಬಗ್ಗೆ ವಿಚಾರ ಮಾಡಿದರೆ, ಆಸನ ಪ್ರಾಣಾಯಾಮ ಇತ್ಯಾದಿಗಳನ್ನು ಮಾಡಿದರೆ, ಆಸನ ಪ್ರಾಣಾಯಾಮಗಳ ಬಗ್ಗೆಯೂ ಕೂಡ ಭಗವದ್ಗೀತಾದಲ್ಲಿ ಬರ್ತದೆ, ನಮಗದು ಗೊತ್ತಿದೆ. ಇವೆಲ್ಲವೂ ಇರುವುದು ಶರೀರದ ಸ್ವಾಸ್ಥ್ಯಕ್ಕಾಗಿ, ಚಿತ್ತದ ಸ್ವಾಸ್ಥ್ಯಕ್ಕಾಗಿ ಮತ್ತು ಮನಸ್ಸಿನ ಸ್ವಾಸ್ಥ್ಯಕ್ಕಾಗಿ. ಅದಕ್ಕಾಗಿ ಆ ಶರೀರವು ಕೂಡ ದೃಢವಾಗಿರಬೇಕು. ಈಗ ನೋಡಿ, ರಥವನ್ನು ಇಬ್ಬರ ನಡುವೆ ನಿಲ್ಲಿಸು ಅಂತ ಹೇಳ್ತಿದ್ದಾನಲ್ಲ, ರಥವನ್ನು ನಿಲ್ಲಿಸುವುದು ಅಂದರೆ ನಾವು ನಮ್ಮ ಈ ಶರೀರ ಅನ್ನುವ ರಥವನ್ನು, ನಮ್ಮ ವ್ಯಕ್ತಿತ್ವ ಅನ್ನುವ ರಥವನ್ನು ದುಷ್ಟಶಕ್ತಿಗಳು ಮತ್ತು ಸಚ್ಶಕ್ತಿಗಳ ನಡುವೆ ನಿಲ್ಲಿಸು ಅಂತ ಭಗವಂತನನ್ನು ಕೇಳ್ಕೊಳ್ಳೋದು. ಹಾಗೆ ಕೇಳ್ಕೊಂಡ್ರೆ ಭಗವಂತ ಅಲ್ಲಿ ತೊಗೊಂಡೋಗಿ ನಿಲ್ಲಿಸ್ತಾನೆ. ಬರೀ ನಿಲ್ಲಿಸುವುದು ಮಾತ್ರ, ತೊಗೊಂಡೋಗಿ ನಿಲ್ಲಿಸುವ ನಿಲ್ಲಿಸಿ ಅವನು ಸುಮ್ಮನೆ ಆಗಿಬಿಡ್ತಾನೆ, ನೀನು ಏನು ಮಾಡ್ತೀವಿ ಮಾಡ್ಕೋ ಅಂತ ಹೇಳಿಬಿಡ್ತಾನೆ. ಹಾಗಲ್ಲ, ದುಷ್ಟಶಕ್ತಿಗಳು ಮತ್ತು ಸಚ್ಶಕ್ತಿಗಳ ನಡುವಿನ ಕಾದಾಟದ ಒಂದು ಪ್ರಸಂಗದಲ್ಲಿ ನಮ್ಮ ಶರೀರವೆಂಬ ರಥವನ್ನು ಅಲ್ಲಿ ತೊಗೊಂಡೋಗಿ ನಿಲ್ಲಿಸು. ಅಷ್ಟು ಮಾತ್ರ ಅಲ್ಲ, ಸಚ್ಶಕ್ತಿಗಳ ಒಂದು ಹೋರಾಟ ದುಷ್ಟಶಕ್ತಿಗಳ ವಿರುದ್ಧ ಏನಿದೆ ಆ ಹೋರಾಟ ಮಾಡಲಿಕ್ಕೆ ನಮಗೆ ಬೇಕಾದ ಶಕ್ತಿಯನ್ನು ನೀನೇ ತುಂಬು. ನೀನು ತುಂಬಿದರೆ ಅದಾಗ್ತದೆ. ಈಗ ಮನ್ಯು ಸೂಕ್ತ ಇದೆಯಲ್ಲ, ಎಷ್ಟೇ ಮನ್ಯೋ ವಿದದ್ವಜ್ರ ಸಾಯಕ ಸಹ ಓಜಃ ಪುಷ್ಯತೆ ವಿಶ್ವಮಾನುಷಕ ಸಾಹ್ಯ ಮದ ಸಮಾಧಿಂತ್ವಯಾ ಯುಜಾ ಸಹಸ್ಕೃತೇನ ಸಹ ಸಹ ಸಹಸ್ವತ. ನಾವಿಬ್ಬರೂ ಹೋಗಿ ಯುದ್ಧ ಮಾಡೋಣ ಬಾ ಅಂತ ಆ ಮನ್ಯು ಸೂಕ್ತದಲ್ಲಿ ಭಗವಂತನನ್ನು ಕರೀತಾನೆ ಭೀಮಸೇನ. ಹೀಗೆ ಇಬ್ಬರೂ ಹೋಗಿ ಮಾಡಿದರೆ ಆ ಯುದ್ಧ ನಡೀತದೆ. ನೀನು ಒಳಗೆ ನಿಂತು ಯುದ್ಧ ಮಾಡಬೇಕು. ನಾನು ನೀನು ದಡದ ಮೇಲೆ ನಿಂತು ನೋಡ್ತಾ ಇದ್ದರೆ, ನಾನು ಯುದ್ಧ ಮಾಡಲಿಕ್ಕೆ ಹೋದರೆ ಯುದ್ಧ ಮಾಡಲಿಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗೋದೇ ಇಲ್ಲ. ನಾನು ಒಳಗೆ ನೀನು ನಿಂತು ಬಿಂಬನಾಗಿ ನಿಂತು ನೀನು ಯುದ್ಧ ಮಾಡಿದರೆ ಪ್ರತಿಬಿಂಬನ ಅಂತ ನಾನು ಯುದ್ಧ ಮಾಡ್ತೇನೆ. ಅದು ಅಲ್ಲಿರುವಂಥ ವಿಚಾರ. ತೊಗೊಂಡೋಗಿ ನಿಲ್ಲಿಸು, ದುಷ್ಟಶಕ್ತಿಗಳ ವಿರುದ್ಧ ನನ್ನ ಹೋರಾಟದಲ್ಲಿ ನನಗೆ ಜಯ ಬರುವಂತೆ ಮಾಡು ಅಂತ ಅವನು ಕೇಳಬೇಕು. ಮನುಷ್ಯನ ಮನಸ್ಸು ಎಷ್ಟು ಸೂಕ್ಷ್ಮವಾಗಿರ್ತದೆ ಅಂದರೆ ಸ್ವಲ್ಪ ಇದನ್ನು ವಿಚಾರ ಮಾಡ್ಬೇಕು ನಾವು. ಅರ್ಜುನ ಯಾರು? ಇಂದ್ರನ ಅವತಾರ. ಅವನಲ್ಲಿ ನರನ ಅಂದರೆ ಶೇಷನ ಆವೇಶ ಇದೆ. ಈಗ ಆದರೆ ಈಗ ಅವನು ಹುಟ್ಟಿ ಬಂದದ್ದು ಏನಾಗಿ ಹುಟ್ಟಿ ಬಂದಿದ್ದಾನೆ? ಮನುಷ್ಯನಾಗಿ ಹುಟ್ಟಿ ಬಂದಿದ್ದಾನೆ. ಮನುಷ್ಯನಾಗಿ ಹುಟ್ಟಿ ಬಂದಾಗ ನಮ್ಮ ದೇಹ ಮನಸ್ಸು ಇವೆಲ್ಲ ಎಷ್ಟು ಸೂಕ್ಷ್ಮವಾಗಿ ಬಿಡ್ತವೆ ಅಂದರೆ, ಇದೊಂದು ತುಂಬ ಆಶ್ಚರ್ಯದ ಸಂಗತಿ. ಯಾವತ್ತೂ ಕೂಡ ನಮ್ಮ ಮನಸ್ಸನ್ನು ವಿಚಲಿತವನ್ನಾಗಿ ಮಾಡ್ತಿರ್ತದೆ. ಇವತ್ತು ನಾವು ನೀವು ಮನುಷ್ಯರಂತೆ ವರ್ತಿಸ್ತಾ ಇದ್ದೇವೆ, ಹೌದಾ? ಎರಡು ಕಾಲ ಮೇಲೆ ನಡೀತೇವೆ, ಮನುಷ್ಯರಿಗೆ ತಕ್ಕಂತೆ ವರ್ತಿಸ್ತೀವಿ, ಮಾತು ಕಲ್ತಿದ್ದೇವೆ. ಒಳಗಿರುವುದು ಯಾವುದು? ಒಂದು ಆತ್ಮ. ಮಂಗನ ದೇಹದೊಳಗಿರುವುದು ಯಾವುದು? ಅದು ಆತ್ಮವೇ. ನಾಯಿ, ಕ್ರಿಮಿ, ಕೀಟ ಅದರೊಳಗಿರುವುದು ಆತ್ಮವೇ. ಆ ಆತ್ಮವು ಈ ಆತ್ಮವು ಹಿಂದೆ ಅನೇಕ ಜನ್ಮಗಳನ್ನು ಅನುಭವಿಸಿದೆ. ಬಹೂನಿಮೇ ವ್ಯತೀತಾನಿ ಜನ್ಮಾನಿ ತವಚಾರ್ಜುನ. ನೀನು ನಾನು ಹಿಂದೆ ಅನೇಕ ಜನ್ಮಗಳನ್ನು ಅನುಭವಿಸಿದ್ದೆವು. ಅವೆಲ್ಲ ಜನ್ಮಗಳು ಏನು ಅಂತ ನನಗೆ ಗೊತ್ತು, ನಿನ್ನದೂ ಗೊತ್ತು ನನಗೆ, ನನ್ನದೂ ಗೊತ್ತು. ನಿನಗೆ ನನ್ನದಂತೂ ಗೊತ್ತಿಲ್ಲೇ ಇಲ್ಲ, ಭಗವಂತನ ಬಗ್ಗೆ ಅಂತೂ ಗೊತ್ತಿಲ್ಲೇ ಇಲ್ಲ. ನಿನ್ನ ಬಗ್ಗೆಯೂ ನಿನಗೇನು ಅನೇಕ ಜನ್ಮ ಆಗಿದೆ ನಿನಗೇನಾದ್ರು ಗೊತ್ತಾ? ಏನೂ ಗೊತ್ತಿಲ್ಲ.
ಈ ಆತ್ಮ ಇದೆಯಲ್ಲ, ಒಳಗಿರುವ ಆತ್ಮ, ಹಿಂದೆ ಕೆಲವೊಂದು ಬಾರಿ ಮಂಗನಾಗಿ, ಮತ್ತೊಂದು ಬಾರಿ ಪಕ್ಷಿಯಾಗಿ, ಮೀನಾಗಿ, ಏನೇನೋ ಆಗಿ ಹುಟ್ಟಿತ್ತು. ಇದು ನನಗೆ ಆಶ್ಚರ್ಯ ಅನಿಸೋದು. ಇದೇ ಆತ್ಮವನ್ನು ತೊಗೊಂಡೋಗಬೇಕಾದ್ರೆ ನೀವು ಈಗ ಪರೀಕ್ಷೆ ಮಾಡಿ ನೋಡ್ರಿ, ನಮ್ಗೆ ಸಾಧ್ಯ ಆಗೋದಿಲ್ಲ, ಅದು ವಿಷಯ ಬೇರೆ. ಈ ಆತ್ಮನ ತೊಗೊಂಡೋಗಿ ಮಂಗನ ದೇಹದಲ್ಲಿ ಇಡ್ರಿ, ಇದ್ದಕ್ಕಿದ್ದಂತೆ ತಾನು ಪಂಡಿತ ಅನ್ನೋದನ್ನು ಮರೆತು, ತಾನು ಮನುಷ್ಯ ಅನ್ನೋದನ್ನು ಮರೆತು, ಸಾಧನೆ ಮಾಡಬೇಕಾದ ವ್ಯಕ್ತಿ ಅನ್ನೋದನ್ನು ಮರೆತು ಆ ಮಂಗನ ದೇಹದಲ್ಲಿ ಅದು ಹೇಗೆ ಮಾಡಬೇಕು ಆಗ ವರ್ತಿಸ್ಲಿಕ್ಕೆ ಶುರು ಮಾಡ್ತದೆ, ಕುಣಿದಾಡ್ಲಿಕ್ಕೆ ಶುರು ಮಾಡ್ತದೆ. ದೇಹ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ, ಮನಸ್ಸು ದೇಹದ ಮೇಲೆ ಪರಿಣಾಮ ಬೀರ್ತದೆ. ನೀವು ಚಿಕ್ಕವರಾಗಿದ್ದಾಗ ಇದು ನೋಡಿ, ನಾವು ಇದನ್ನು ಅನುಭವದಿಂದ ತಿಳ್ಕೋಬೇಕು. ಈ ದೇಹವನ್ನು ತಗೊಂಡೋಗಿ ಮಂಗನ ದೇಹದಲ್ಲಿ ಇಡುವುದು ದೊಡ್ಡ ಮಾತಾಯಿತು, ಸಾಧ್ಯ ಆಗಲಿಕ್ಕಿಲ್ಲ. ನಾವು ಚಿಕ್ಕವರಿದ್ದಾಗ ಹೇಗಿದ್ದೆವು? ಮಂಗನಂತಲೇ ಕುಣಿದಾಡ್ತಾ ಇದ್ದೆವು. ಯಾವುದು ಹಿತ ಯಾವುದು ಅಹಿತ ಅನ್ನೋದೇನು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ, ಯಾವುದು ಇಷ್ಟ ಯಾವುದು ಅನಿಷ್ಟ ಅನ್ನೋದೇನು ಗೊತ್ತಾಗ್ತಿರ್ಲಿಲ್ಲ. ವಸ್ತುತಃ ಒಬ್ಬ ಚಿಕ್ಕ ಮಗುವಿಗೂ ಮಂಗನಿಗೂ ಏನು ವ್ಯತ್ಯಾಸ ಇರ್ತದೆ? ಪ್ರಾಣಿಗಳು ಬತ್ತಲಾಗಿರ್ತವೆ, ಇವು ಬತ್ತಲಾಗಿರ್ತವೆ. ಅವು ತಿನ್ನುವುದರಲ್ಲಿ ಮಲ್ಕೊಳ್ಳೋದ್ರಲ್ಲಿ ಆಸಕ್ತಿ ಆಗಿರ್ತವೆ, ಇವನಿಗೂ ಅಷ್ಟೇ ಆಸಕ್ತಿ ಇರ್ತದೆ, ಹೌದಾ? ಆ ಚಿಕ್ಕ ಮಗುವಿನ ದೇಹ, ಎಳೆ ದೇಹ ಇರ್ತದಲ್ಲ, ಅದು ನಮ್ಮ ಮನಸ್ಸಿನ ಮೇಲೆ ಹಾಗೆ ಪರಿಣಾಮ ಬೀರ್ತದೆ. ಹೋದ ಜನ್ಮದಲ್ಲಿ ದೊಡ್ಡ ಪಂಡಿತ ಆಗಿರ್ಬೋದು ನೀನು, ಈಗ ಚಿಕ್ಕ ಮಗುವಿನ ದೇಹದಲ್ಲಿ ಹುಟ್ಟಿದರೆ ಮಗುವಿನಂತಲೇ ವರ್ತಿಸ್ಬೇಕು ಕೆಲವು ವರ್ಷ ಕಾಲ, ಹೌದಾ? ಮುಂದೆ ಯೌವನ ಬಂದ ಮೇಲೆ ಅದಕ್ಕೆ ತಕ್ಕಂತೆ ವರ್ತಿಸ್ಬೇಕು. ಒಳಗಿರುವ ಆತ್ಮಕ್ಕೆ ಬೇಕಾದಷ್ಟು ಹಿನ್ನೆಲೆ ಇದೆ, ಹಿಂದೆ ಅದು ಏನೇನೇನೋ ನೋಡಿದೆ, ತಿಳಿದಿದೆ, ಕಲ್ತಿದೆ. ಅದು ಈಗ ಮಾತ್ರ ಶರೀರ ಬಂದರೆ ಅದು ಹಾಗೇನೆ. ಮುಪ್ಪು ಬಂದರೆ ಮತ್ತೆ ಈಗ ಒಂದು ಸ್ವಲ್ಪ ಮಧ್ಯ ವಯಸ್ಸಿನಲ್ಲಿ ಏನೋ ಒಂದಿಷ್ಟು ತಿಳುವಳಿಕೆ ಇದೆ. ಮುಪ್ಪು ಬಂದರೆ ಶರೀರ ಇಂದ್ರಿಯಗಳೆಲ್ಲ ದುರ್ಬಲ ಆದಾಗ ಮತ್ತೆ ಮನಸ್ಸು ದುರ್ಬಲ ಆಗಿಬಿಡ್ತದೆ, ಚಿಂತಾಗ್ರಸ್ತ ಆಗಿಬಿಡ್ತದೆ. ಶರೀರ ನಮ್ಮ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ, ಮನಸ್ಸಿನ ಮೇಲೆ, ಆತ್ಮದ ಮೇಲೆ ಅನ್ನೋದನ್ನು ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ಶರೀರದ ಕೈಗೊಂಬೆ ನಾವು. ಇನ್ನು ಕೆಲವು ಕಡೆ ಮನಸ್ಸೇ ಪರಿಣಾಮ ಬೀರ್ತದೆ. ಮನುಷ್ಯ ಈಗ ಅರ್ಜುನ ಮನುಷ್ಯನಾಗಿ ಹುಟ್ಟಿದ್ದಾನಲ್ಲ, ಅದು ಮಹಾಭಾರತ ತಾತ್ಪರ್ಯ ನಿರ್ಣಯ ಒಂದು ಕಡೆ ಹೇಳ್ತದೆ, ಮಾನುಷಾನ್ನೋಪಭೋಗೇನ ಸಂಸರ್ಗಾನ್ ಮಾನುಷೇಷು ಚ. ಈ ಧೃಷ್ಟದ್ಯುಮ್ನ ಅಂದ್ರೆ ಯಾರು? ಅಗ್ನಿ ಅವತಾರ. ದ್ರೌಪದಿ ಇದ್ದಲ್ಲ, ಅವಳಲ್ಲಿ ಯಾರ್ಯಾರಿದ್ದಾರೆ? ಪಾರ್ವತಿ ಇದ್ದಾಳೆ, ಶಚಿ, ಶ್ಯಾಮಲ, ಉಷಾ ಇವರೆಲ್ಲ ಇದ್ದಾರೆ, ಭಾರತೀ ದೇವಿಯೂ ಇದ್ದಾಳೆ. ಮನುಷ್ಯರು ನಡುವೆ ಹುಟ್ಟಿದ್ದಾರೆ ಅವರು. ಮಾನುಷಾನು ಉಪಭೋಗೇನ, ನಿತ್ಯ ಅಡಿಗೆ ಮಾಡೋರು ಯಾರು? ಮನುಷ್ಯರು. ಬಡಿಸೋರು ಯಾರು? ಮನುಷ್ಯರು.
ಮನುಷ್ಯರೇ ಅಡಿಗೆ ಮಾಡಿ ಬಡಿಸಿದ, ಮನುಷ್ಯರೇ ಸಂಪಾದನೆ ಮಾಡಿದ ಅನ್ನವನ್ನು ತಿಂದರೆ ಏನಾಗ್ತದೆ ಅಂದರೆ ನಾವು ನಿಧಾನ ಅದೇ ಭಾವನೆಗಳಿಗೆ ಬಲಿಯಾಗ್ತಾ ಹೋಗ್ತೇವೆ. ಧೃಷ್ಟದ್ಯುಮ್ನೇ ತಾನು ದೇವತೆ ಅನ್ನೋದನ್ನು ಮರೆತು ವರ್ತಿಸಿಬಿಟ್ಟ. ದ್ರೌಪದಿ ದೇಹದಲ್ಲಿದ್ದ ದೇವತೆಗಳು ದ್ರೌಪದಿ ಭಾರತೀಯಗಳನ್ನು ಹೊರತುಪಡಿಸಿಬಿಟ್ರೆ ಉಳಿದವರೆಲ್ಲರಿಗೂ ಯಾವತ್ತೂ ಆತಂಕ, ನಿತ್ಯ ಭಯ, ಏನಾಗ್ತದೋ ಏನಾಗ, ದುರ್ಯೋಧನಾದಿಗಳು ನಮ್ಗೆ ಏನು ಮಾಡಿಬಿಡ್ತಾರೋ ಏನೋ ಭಯ, ಇದೆಲ್ಲ ಇತ್ತು. ಹೀಗೆಲ್ಲರದ್ದು ಸ್ಥಿತಿಯಾಗಿರ್ತದೆ. ಒಳಗಿರುವ ದೇವತೆಗೇನೆ ಮನುಷ್ಯ ದೇಹದಲ್ಲಿ ಹುಟ್ಟಿ ಬಂದಾಗ ನಾನು ದೇವತೆ ಅಂತ ಗೊತ್ತಾಗೋದಿಲ್ಲ, ನಾನೊಬ್ಬ ಮನುಷ್ಯ ಅಂತ ವ್ಯವಹಾರ ಮಾಡ್ತಾ ಹೋಗಿಬಿಡ್ತಾನೆ. ನಮ್ಮ ನಿಮ್ಮ ದೇಹದೊಳಗಂತೂ ಒಳಗೆ ದೇವತೆ ಇಲ್ಲವೇ ಇಲ್ಲ, ಇರುವವರು ನಾವೇ. ನಮ್ಮ ಗತಿ ಏನಾಗ್ತದೆ? ಅರ್ಜುನ ವಸ್ತುತಃ ಇಂದ್ರನ ಅವತಾರ, ಅವನು ಭಗವಂತನನ್ನು ಸಾಕ್ಷಾತ್ಕರಿಸ್ಕೊಂಡವನು. ಅವನಿಗೆ ಇವತ್ತು ಆ ಕುರುಕ್ಷೇತ್ರದಲ್ಲಿ ನಿಂತಾಗ ಯುದ್ಧ ಮಾಡುವುದು ಬೇಡ ಅಂತ ಅನಿಸಿಬಿಡ್ತು. ಒಂದು ಸ್ವಾರಸ್ಯದ ಸಂಗತಿ ಮಹಾಭಾರತದಲ್ಲೇ ಬರ್ತದೆ. ಇದು ಭೀಷ್ಮ ಪರ್ವ, ಇದು ನಮ್ಗೆ ಗೊತ್ತಿರುವಂತೆ. ಆದಿ, ಸಭಾ, ವನ, ವಿರಾಟ, ಉದ್ಯೋಗ, ಭೀಷ್ಮ. ಉದ್ಯೋಗ ಪರ್ವದ ಕೊನೆಯಲ್ಲಿ ಒಂದು ವಿಷಯ ಬಂದಿರ್ತದೆ. ಈ ಧರ್ಮರಾಜ ಯುದ್ಧ ಮಾಡೋದು ಬೇಡ ಅಂತ ಅಂತಿರ್ತಾನೆ. ಆವಾಗ ಈ ಅರ್ಜುನ ಹಾಗಲ್ಲ, ನಾವು ಕ್ಷತ್ರಿಯರು ಯುದ್ಧ ಮಾಡಲೇಬೇಕು, ಧರ್ಮದ ಸಂಸ್ಥಾಪನೆಗಾಗಿ ಯುದ್ಧ ಮಾಡಲೇಬೇಕು ಅಂತ ಆ ತನ್ನ ಅಣ್ಣ ಧರ್ಮರಾಜನಿಗೆ ಚೆನ್ನಾಗಿ ಬೋಧನೆ ಮಾಡ್ತಾನೆ. ವಸ್ತುತಃ ಭಗವದ್ಗೀತೆಯನ್ನು ನೋಡೋದಕ್ಕಿಂತ ಮುಂಚೆ ಅದನ್ನು ಸ್ವಲ್ಪ ನೋಡಿದ್ರೆ ಚೆನ್ನಾಗಿರ್ತದೆ. ಆವಾಗ ಅಷ್ಟೆಲ್ಲ ಮಾತಾಡಿದ ಅರ್ಜುನನೇ ಭಗವದ್ಗೀತೆ ಈ ಅಧ್ಯಾಯದಲ್ಲಿ ಹೀಗೆ ಮನೋದೌರ್ಬಲ್ಯಕ್ಕೆ ಒಳಗಾದ್ನ ಅಂತ ಆಶ್ಚರ್ಯ ಆಗ್ತದೆ. ಆ ಶ್ಲೋಕಗಳನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಸಾಧ್ಯ ಆಗಲಿಲ್ಲ. ಇಲ್ಲಿ ಗೊತ್ತಾದರೂ ಇರಬೇಕು ಮನುಷ್ಯನ ಸ್ವಭಾವ ಹೇಗೆ ಅಂದರೆ, ಇವತ್ತು ಹೀಗೆ ನಾಳೆ ಹಾಗೆ. ನೀವು ಕಲಿತ ಶಾಸ್ತ್ರ, ಶ್ರವಣ ಮಾಡಿದ ಶಾಸ್ತ್ರ, ಇನ್ನೊಬ್ಬರಿಗೆ ಪ್ರವಚನ ಮಾಡಿದ್ದು ಅದೆಲ್ಲ ಬದಿಗಿಟ್ಟು ಬಿಡ್ತಾನೆ. ಒಮ್ಮೊಮ್ಮೆ ಒಂದೊಂದು ರೀತಿ ವರ್ತಿಸ್ತಾನೆ. ಮಂಗ ಒಮ್ಮೆ ನೆಲದ ಮೇಲೆ, ಒಮ್ಮೆ ಮರದ ಮೇಲೆ, ವ್ಯತಿರೇಕವೇ ಎಲ್ಲವೂ. ಅದಕ್ಕೆ ಕೈಯಲ್ಲಿ ಏನನ್ನಾದರೂ ಕೊಟ್ಟು ಕೆಲವು ಸರಿ ತಿಂದರೆ ತಿಂದಿತ್ತು, ಬಿಸಾಡಿದ್ರೆ ಬಿಸಾಡಿತ್ತು, ಯಾವ ಬೆಲೆಯೂ ಇಲ್ಲ ಮಂಗನಿಗೆ. ಮಂಗನಂತನೇ ಮನುಷ್ಯ. ಅಷ್ಟೆಲ್ಲ ತನ್ನ ಅಣ್ಣನಾದ ಧರ್ಮರಾಜನಿಗೆ ಬೋಧನೆ ಮಾಡಿದವನು ಇವತ್ತು ಅಲ್ಲಿ ಹೋಗಿ ನಿಂತಾಗ ಏನು ಮಾಡಬೇಕು ಬೇಡ ಅಂತ ಗೊಂದಲ. ಇದು ಜನಸಾಮಾನ್ಯರೆಲ್ಲಿಗೂ ಹೀಗಾಗ್ತಿರ್ತದೆ. ನಮ್ಮ ನಿಮ್ಮ ಜೀವನವನ್ನೇ ನಾವು ಒಂದು ಬಾರಿ ಅವಲೋಕನ ಮಾಡಿದರೆ ಎಷ್ಟು ಬಾರಿ ಏನು ಮಾಡಬೇಕು ಬೇಡ ಅನ್ನೋ ಗೊಂದಲಕ್ಕೊಳಗಾಗಿರ್ತೇವೆ, ಹೌದಾ? ಅದರಲ್ಲಿಯೂ ಸರಿಯಾಗಿ ಕೆಲಸ ಮಾಡಬೇಕಾದ ಪ್ರಸಂಗ ಇದ್ದಾಗ, ಸ್ಟೆಪ್ ತಗೊಳ್ಬೇಕಾದ ಸಂದರ್ಭ ಇದ್ದಾಗ ಗೊಂದಲ ಕಾಡುವುದು ಹೆಚ್ಚು. ಹಾಗಾಯ್ತು ಅರ್ಜುನನಿಗೂ ಕೂಡ. ಅಲ್ಲಿ ಅವನಿಗೆ ಗೊಂದಲ. ಅವನಿಗೆ ಅವರನ್ನು ನೋಡಿ ಕೃಪಯಾ ಪರಯಾವಿಷ್ಟ, ಒಂದು ದೊಡ್ಡ ಗೊಂದಲ, ಏನು ಮಾಡಬೇಕು ಅನ್ನುವಂಥ ಗೊಂದಲ.
ಈ ಜಗತ್ತಿನಲ್ಲಿ ಸಜ್ಜನರಿಗೆ ಯಾರು ಕೆಲಸವನ್ನು ಮಾಡಬೇಕಾಗಿರ್ತದೋ ಅಂಥವ್ರಿಗೆ ಕೆಲವು ಕಡೆ ಗೊಂದಲ, ಕೆಲವು ಕಡೆ ದುರ್ಜನರಿಗೆ ಭಾರಿ ದೃಢವಾದ ನಿರ್ಧಾರ, ಹೀಗೆಲ್ಲ ನಡೀತಿರ್ತದೆ. ಎದುರುಗಡೆ ದುರ್ಯೋಧನ ಇದ್ದಾನೆ. ಆ ದುರ್ಯೋಧನಿಗೂ ಕೂಡ ಒಂದು ರೀತಿಯಾದ ಗೊಂದಲ ಇತ್ತು. ನಾವು ಅದನ್ನು ಇಲ್ಲೇ ಒಂದನೇ ಅಧ್ಯಾಯದಲ್ಲೇ ನೋಡ್ತೇವೆ. ಅವನಿಗೆ ತಾವು ಗೆಲ್ಲುವುದರಲ್ಲೇ ಸಂಶಯ ಇತ್ತು ದುರ್ಯೋಧನಿಗೆ, ಆದರೆ ಹೊರಗೆ ಅದನ್ನು ತೋರ್ಪಡಿಸ್ಕೋತಿರ್ಲಿಲ್ಲ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ನಮ್ಮ ಕಡೆ 11 ಅಕ್ಷೋಹಿಣಿ ಸೈನ್ಯ ಇದೆ, ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಮೊದಲಾದವರೆಲ್ಲ ನಮ್ಮಲ್ಲಿದ್ದಾರೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ನಮ್ಮ ಈ ಸೈನ್ಯ ಅಪರ್ಯಾಪ್ತವಾಗಿದೆ, ಪಾಂಡವರನ್ನು ಗೆಲ್ಲಲಿಕ್ಕೆ ಇದು ಸಮರ್ಥ ಆಗ್ತದೆ ಅಂತ ನನಗೆ ಅನಿಸೋದಿಲ್ಲ ಅಂತ ಪಾಪ ಅವನು ಗೋಳಾಡ್ತಿದ್ದಾನೆ. ಪರ್ಯಾಪ್ತಂತು ಇದಮೇತೇಷಾಂ, ಕೇವಲ ಅಕ್ಷೋಹಿಣಿ 7 ಅಕ್ಷೋಹಿಣಿ ಸೈನ್ಯ ಇದೆ, ಈ ಪಾಂಡವರ ಸೈನ್ಯ ಮಾತ್ರ ಸಮರ್ಥ ಆಗಿದೆ, ಇದೆಲ್ಲರನ್ನು ಸೋಲಿಸಿಬಿಡ್ತದೆ ಅದು ಅಂತ ಪಾಂಡವರ ಬಗ್ಗೆ ಒಂದು ಅಳುಕಿದೆ ಅವನಿಗೆ. ಹೀಗೆ ದುರ್ಯೋಧನಂತವರಿಗೂ ಅಂಥದ್ದೇ ಒಂದು ಅಳುಕು, ಆದರೆ ಹೊರಗೆ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ಅವನಿಗೆ ನಾವು ಗೆಲ್ಲಬೇಕು ಅನ್ನುವಂಥ ಛಲ, ಹೊರಗೆ ಆತ ದರ್ಪದ ಮಾತುಗಳು ಇದನ್ನು ಆಡ್ತಿದ್ದಾನೆ. ಅರ್ಜುನನಿಗೂ ಮತ್ತೊಂದು ರೀತಿಯಾದಂಥ ಗೊಂದಲ, ದುರ್ಯೋಧನನ ಗೊಂದಲ, ಅರ್ಜುನನ ಗೊಂದಲ ಎಲ್ಲವನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಮತ್ತು ನಾವು ಇವರೆಲ್ಲರಿಗೋಸ್ಕರ ಇಲ್ಲಿ ಬಂದು ನಿಂತಿದ್ದೇವೆ, ಅವರೆಲ್ಲ ನಮ್ಮ ಸುಖಕ್ಕೋಸ್ಕರ. ಗೆದ್ದರೆ ರಾಜರಾಗೋರು ನಾವು, ಅವರ್ಯಾರಿಗೂ ರಾಜ್ಯ ಸಿಗೋದಿಲ್ಲ. ಹಸ್ತಿನಾವತಿ ರಾಜ್ಯ ಸಿಗೋದು ಯಾರಿಗೆ? ನಮಗೆ. ಯೇಷಾಮರ್ಥೇ ಕಾಂಕ್ಷಿತಂನೋ ರಾಜ್ಯಂ ಭೋಗ ಸುಖಾನಿಚ. ಅವರೆಲ್ಲ ಇಲ್ಲಿ ಪ್ರಾಣದ ಹಂಗು ತೊರೆದು ಯುದ್ಧಕ್ಕೆ ಬಂದು ನಿಂತಿದ್ದಾರೆ. ಇವರೆಲ್ಲರನ್ನು ಕೊಂದು, ನಮ್ಮ ಎದುರಿಗಿರುವಂಥವ್ರನ್ನು ಕೊಂದು ನಮಗೆ ಅದೇನು ನಿಶ್ಚಿತ ಇದೆ? ಯದ್ವಾ ಜಯೇಮ ಯದಿವಾ ನೋ ನ ಜಯೇಯು. ಯುದ್ಧ ನಡೀತು ಅಂದರೆ ನಮ್ಮವರು ಸೋಲ್ಬಹುದು, ಅವರೂ ಸೋಲ್ಬಹುದು, ನಮ್ಮಲ್ಲಿದ್ದವರು ಸತ್ತು ಹೋಗ್ಬೋದು, ಅವರಲ್ಲಿದ್ದವರೇ ಸತ್ತು ಹೋಗ್ಬೋದು, ಯಾವುದೂ ಇದರಲ್ಲಿ ನಿಶ್ಚಿತ ಅಲ್ಲ. ಅವರಿಗೆ, ನಮ್ಮ ಎದುರಿಗಿರುವಂಥವರಿಗೆ ಈ ಎಲ್ಲ ಪಾಪಗಳ ಅರಿವಿಲ್ಲ. ನಮಗಾದರೂ ಅದೊಂದು ಪಾಪದ ಅರಿವಿರಬೇಕಲ್ಲ. ಪಾಪದ ಅರಿವಿಲ್ಲದೆ ಹೋದರೆ ನಾವೇನು ಮಾಡಲಿಕ್ಕೆ ಸಾಧ್ಯ? ಇಷ್ಟೆಲ್ಲ ಓದಿ ಬರೆದು ತಿಳಿದಂಥವ್ರು, ಭಗವಂತನ ಸಾಕ್ಷಾತ್ ನಿತ್ಯ ಭಗವಂತನ ಅನುಗ್ರಹ ಇದ್ದವರು, ವ್ಯಾಸ ರೂಪದ ಕೃಷ್ಣನ ಭಗವಂತನ ಅನುಗ್ರಹ ಇದ್ದವರು, ಅಂಥವ್ರಿಗೆ ನಮಗೆ ಒಂದು ಎಚ್ಚರ ಇಲ್ಲದೆ ಹೋದರೆ ನಾವು ಮಾಡುವುದೇನನ್ನ? ಮತ್ತು ಎಲ್ಲ ಜನರು ಕೂಡ ಸತ್ತು ಹೋದರೆ ಇಲ್ಲಿ ಉಳಿಯುವವರು ಕೇವಲ ಸ್ತ್ರೀಯರು ಉಳಿತಾರೆ. ನಮ್ಗೆ ಗೊತ್ತಿರಬೇಕು, ಈ ಯುದ್ಧದಲ್ಲಿ ಸರಿಸುಮಾರು 50 ಲಕ್ಷ ಜನ ಸತ್ತರು. ಒಟ್ಟಾರೆ 18 ದಿನದ ಯುದ್ಧದಲ್ಲಿ 18 ಅಕ್ಷೋಹಿಣಿ ಸೈನ್ಯ ಇದೆಯಲ್ಲ, ಅದರಲ್ಲಿ ಒಂದೊಂದು ಅಕ್ಷೋಹಿಣಿ ಸೈನ್ಯ ಅಂತಂದ್ರೆ ಕಾಲಾಳುಗಳು ಎಷ್ಟಿರ್ತಾರೆ, ರಥದ ಮೇಲೆ ಎಷ್ಟು ಜನ ಇರ್ತಾರೆ, ಆನೆ ಮೇಲೆ ಎಷ್ಟು, ಕುದುರೆ ಮೇಲೆ ಎಷ್ಟು ಅನ್ನೋದನ್ನ ಲೆಕ್ಕ ಹಾಕಿದರೆ ಒಟ್ಟು 18 ಅಕ್ಷೋಹಿಣಿ ಸೈನ್ಯ ಲೆಕ್ಕ ಹಾಕಿದರೆ ಒಟ್ಟು 50-55 ಲಕ್ಷ ಜನ ಸತ್ತರು ಅಂತ ಅದೊಂದು ಲೆಕ್ಕಾಚಾರದ ಮೂಲಕ ನಾವು ತಿಳ್ಕೋಬಹುದು. ಉಳಿದವರು ಯಾರೋ ಚಿಕ್ಕ ಮಕ್ಕಳು, ಸ್ತ್ರೀಯರು ಉಳಿತಾರೆ, ಅವರೆಲ್ಲ ಹಾಳಾಗಿ ಹೋಗ್ತಾರೆ. ನಾಳೆ ನಮಗೆ ಪಿಂಡ ಪ್ರದಾನ ಮಾಡುವವರು ಯಾರು? ನಮಗೆ ಈ ಕುಲದ ಗತಿ ಏನು? ಅಹೋಬತ ಮಹತ್ ಪಾಪಂ ಕರ್ತುಂ ವ್ಯವಸಿತಾ ವಯಂ, ದೊಡ್ಡ ಪಾಪಕ್ಕೆ ಕೈ ಹಾಕಿಬಿಟ್ಟಿದ್ದೀವಲ್ಲ ನಾವು. ಎದ್ ರಾಜ್ಯ ಸುಖ ಲೋಭೇನ, ರಾಜ್ಯಕ್ಕಾಗಿ ಹೀಗೆಲ್ಲ ಮಾಡ್ತಿದ್ದೀವಲ್ಲ ನಾನು. ಅದರಿಂದ ಈ ಶಸ್ತ್ರವನ್ನು ಹಿಡಿಯದೆ ನಾನು ಶಸ್ತ್ರವನ್ನು ಕೆಳಗೆ ಬಿಸಾಕಿ ಸುಮ್ಮನೆ ಕೂತು ಬಿಡ್ತೇನೆ. ಅವರೇ ನನ್ನನ್ನು ಕೊಲ್ಲುವುದಿದ್ರೆ ಕೊಲ್ಲಿ, ಅದೇ ನನಗೆ ಹೆಚ್ಚು ಕ್ಷೇಮ. ಸತ್ತರೆ ಎಲ್ಲೋ ಹೋಗ್ತೇನೆ, ಆ ಲೋಕದಲ್ಲಿ ಸುಖವಾಗಿದ್ದೇನೆ, ಮತ್ತು ಈ ಜಗತ್ತಿನಲ್ಲಿ ನಾನು ಯುದ್ಧ ಮಾಡಿ ಏನು ಉಪಯೋಗ ಅಂತ ಆ ಬಿಲ್ಲು ಬಾಣ ಅದೆಲ್ಲವನ್ನು ಕೆಳಗೆ ಬಿಸಾಕಿ ಅವನು ಭಯಪಟ್ಟು, ಭಯ ಕಳವಳ, ಭಯ ಅನ್ನೋದಕ್ಕಿಂತ ಗೊಂದಲ, ಏನು ಮಾಡಬೇಕು ಅನ್ನೋ ಗೊಂದಲ, ಅದಕ್ಕೆ ಒಳಗಾಗಿ ಯುದ್ಧ ಭೂಮಿಯನ್ನು ಕೂತ್ಕೊಂಡ್ಬಿಟ್ಟ, ತನ್ನ ರಥದ ನಡುವೆ ಕೂತ್ಕೊಂಡ್ಬಿಟ್ಟ ಅಂತ ಕೇಳಿ ಬರ್ತದೆ. ಅಲ್ಲಿಗೆ ಒಂದನೇ ಅಧ್ಯಾಯದ ಶ್ರವಣ ಮುಕ್ತಾಯ ಕಂಡಿದೆ.